ಕಾರ್ಕಳ ಅತ್ತೂರು ಸಂತ ಲಾರೆನ್ಸ್ ಸರಕ್ಷೇತ್ರ ಕಾರ್ಣಿಕ ಕ್ಷೇತ್ರವಾಗಿದೆ. ಇದೊಂದು ಪ್ರಾರ್ಥನಾ ಕೇಂದ್ರವಾಗಿದೆ. ಈ ಕ್ಷೇತ್ರದಲ್ಲಿ ಸುಮಾರು ಮುನ್ನೂರು ವರ್ಷಗಳಿಂದ ಅತ್ತೂರು ಸಂತ ಲಾರೆನ್ಸ್ರ ಹಬ್ಬವನ್ನ ಆಚರಿಸಿಕೊಂಡು ಬರ್ತಿದ್ದಾರೆ. ದೇಶ ವಿದೇಶಗಳಿಂದ ಲಕ್ಷಾಂತರ ಜನರು ಈ ಪುಣ್ಯಕ್ಷೇತ್ರಕ್ಕೆ ಬಂದು ಪ್ರಾರ್ಥಿಸುತ್ತಾರೆ. ಅವರಿಗೆ ಸಂತ ಲಾರೆನ್ಸರು ಎಲ್ಲವನ್ನ ಕೊಟ್ಟಿದ್ದಾರೆ. ಈ ಪುಣ್ಯಕ್ಷೇತ್ರದಲ್ಲಿ ಅಸಾಧ್ಯವಾದದ್ದು ಸಾಧ್ಯವಾಗಿದೆ. ಜಾತಿ ಮತ ಭೇದವಿಲ್ಲದೆ ಎಲ್ಲ ವರ್ಗದ ಜನರು ಸಂತ ಲಾರೆನ್ಸ್ ವಾರ್ಷಿಕ ಮಹೋತ್ಸವದಲ್ಲಿ ಭಾಗವಹಿಸುತ್ತಿದ್ದಾರೆ ಅಂತ ಕಾಂಗ್ರೆಸ್ ಮುಖಂಡ ಉದಯ್ ಕುಮಾರ್ ಶೆಟ್ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂತ ಲಾರೆನ್ಸ್ರ ಆರು ದಿನಗಳ ವಾರ್ಷಿಕ ಮಹೋತ್ಸವದ ಸಂದರ್ಭದಲ್ಲಿ ಧ್ವಜಾರೋಹಣ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂತ ಲಾರೆನ್ಸ್ರ ಪವಿತ್ರ ಬಟ್ಟೆಯ ತುಂಡನ್ನ ಹಾಗೂ ಸಂತ ಲಾರೆನ್ಸ್ರ ದಿವ್ಯ ಮೂರ್ತಿಯನ್ನು ಪೂಜಿಸಿ ಭವ್ಯ ಮೆರವಣಿಗೆಯ ಮೂಲಕ ತಂದು ಸಾರ್ವಜನಿಕ ಪ್ರದರ್ಶನಕ್ಕೆ ಇರಿಸಲಾಯಿತು. ಉಡುಪಿ ಪ್ರಾಂತ್ಯದ ಶ್ರೇಷ್ಠ ಧರ್ಮಗಳಾದ ಮಾನ್ಸಿ ಫರ್ನಾಂಡ ಗೋನ್ಸ್ ವಾಲ್ವಿನ್, ಶ್ರೇಷ್ಠ ವಂದನೀಯ ನಿಯು ಸಂತ ಲಾರೆನ್ಸ್ ಕ್ಷೇತ್ರ ಬಸಿಲಿಕದ ಧರ್ಮಗುರುಗಳಾದ ಅಲ್ಬನ್ ಡಿಸೋಜಾ, ವಂದನೀಯ ಗುರುಗಳಾದ ಲಾರ್ಸಿ ಪಿಂಟೋ, ವಂದನೀಯ ಧರ್ಮಗುರುಗಳಾದ ರೋಮನ್ಸ್ ಕಮರೀಸ್, ಕಾರ್ಯದರ್ಶಿ ರೊನಾಲ್ಡ್ ನೋರರ್ನ ಉಪಸ್ಥಿತರಿದ್ದು, ಕ್ಷೇತ್ರದ ಉಪಾಧ್ಯಕ್ಷರಾದ ಸಂತೋಷ್ ಡಿ ಸಿಲ್ವಾ ಅತಿಥಿಗಳನ್ನ ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು.
ದಲ್ಲಿ ನಮ್ಮೊಂದಿಗಿದ್ದಾರೆ ಉಡುಪಿ ಧರ್ಮ ಪ್ರಾಂತದ ಶ್ರೇಷ್ಠ ಧರ್ಮಗುರು ವಂದನೀಯ ಫಾದರ್ ವಿಗಾರ್ ಜನರಲ್ ವಂದನೀಯ ಫಾದರ್ ಫರ್ಡಿನೆಂಡ್ ಗೊನ್ಸಾಲಿಸ್ ಅವರು ನಮ್ಮೊಂದಿಗಿದ್ದಾರೆ. ಅದೇ ರೀತಿ ನಮ್ಮ ಧರ್ಮ ಪುಣ್ಯಕ್ಷೇತ್ರದ ಧರ್ಮಗುರುಗಳು ವಂದನೀಯ ಫಾದರ್ ಆಲ್ಬನ್ ಡಿಸೋಜರ್ ಅವರು ನಮ್ಮೊಂದಿಗಿದ್ದಾರೆ. ಸಹ.
ಇಲ್ಲಿ ಶ್ರದ್ಧಾ ಭಕ್ತಿಯೇ ಮುಖ್ಯ. ಯಾರು ಇಟ್ಕೊಂಡು ಬರ್ತಾರೆ ಅವರಿಗೆ ದೇವರು ಇನ್ನಷ್ಟು ಕರುಣೆಯನ್ನು ತೋರಿಸಿ ಉತ್ತರೋತ್ತರ ಅಭಿವೃದ್ಧಿ ಮಾಡಲಿ ಅಂತ ಹೇಳುತ್ತಾ, ಇನ್ನು ನಡೆಯುವ ಇನ್ನು ಒಂದು ವಾರ ಕಾಲದ ಈ ಒಂದು ಜಾತ್ರಾ ಮಹೋತ್ಸವವು ಒಳ್ಳೆ ರೀತಿಯಲ್ಲಿ ನಡೆದು ಬಂದು ಇಲ್ಲಿ ಬರುವ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಎಂದು ಆಶಿಸ್ತಾ, ಮುಂದಿನ ದಿನದಲ್ಲೂ ಏನೆಲ್ಲ ಈ ಕ್ಷೇತ್ರದಲ್ಲಿ ಜೀರ್ಣೋದ್ಧಾರ ಕಾರ್ಯಕ್ರಮಗಳು ನಡೆಯುತ್ತೇವೆ ಅದೆಲ್ಲ ಸಾಂಗವಾಗಿ ನಡೆಯುವಂತೆ ಆ ದೇವರ ಕರುಣೆಯಿಂದ. ಮನುಷ್ಯ ಏನಿಲ್ಲ, ನಾವು ಖಾಲಿ ಒಂದು ನಿಮಿತ್ತ ಮಾತ್ರ, ನಾವು ನಮ್ಮ ಕರ್ತವ್ಯವನ್ನು ಮಾತ್ರ ಮಾಡ್ಬೋದು. ಮತ್ತೆ ದೇವರ ಆಶೀರ್ವಾದ ಇದ್ರೆ ಮಾತ್ರ ಎಲ್ಲವೂ ಗೊತ್ತಿದೆ ಆಗುವುದು ಎಂದು ನಮ್ಗೆಲ್ರಿಗೂ ಗೊತ್ತಿದೆ. ಆದ್ರೆ ಆ ನಿಟ್ಟಿನಲ್ಲಿ ನಾವು ನಮ್ಮ ಕೆಲಸವನ್ನು ಮಾಡುತ್ತಾ ಬೇರೆ ಎಲ್ಲವನ್ನು ದೇವರ ಮೇಲೆ ಬಿಡುವ, ದೇವರೇ ಎಲ್ಲವನ್ನು ಮಾಡಿಸ್ತಾರೆ ಅಂತ ಹೇಳುದ ಸೇರಿದ ಎಲ್ರಿಗೂ ಶುಭ ಕೋರುತ್ತಾ, ನನಗೂ ಬಂದು ತಮ್ಮೊಂದಿಗೆ ಇರಲು ಅವಕಾಶ ಮಾಡಿಕೊಟ್ಟ ಸಂಬಂಧಪಟ್ಟ ಫಾದರ್ ಸರಿಗೂ, ನಮ್ಮ ಮಿತ್ರರಾದ ಜಾನ್ ಡಿಸಲ್ವರಿಗೂ, ಸಂತೋಷ್ರಿಗೂ, ಫಾಯಿಸ್ರಿಗೂ, ಎಲ್ರಿಗೂ ನನ್ನ ನಮನವನ್ನು ಸಲ್ಲಿಸ್ತಾ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಶುಭ.
ಎರಡು ಸಾವಿರದ ಇಪ್ಪತ್ತ ನಾಲ್ಕರ ವಾರ್ಷಿಕ ಮಹೋತ್ಸವವು ಅಧಿಕೃತವಾಗಿ ಚಾಲನೆಗೊಂಡಿದೆ ಎಂದು ಹೇಳಲು, ಉದ್ಘೋಷಿಸಲು ಸಂತೋಷ ಪಡುತ್ತೇನೆ. ಈಗ ಮುಖ್ಯ ಅತಿಥಿಯವರಿಂದ ಎರಡು ಮಾತು.
ಸೇರಿದ ಎಲ್ರಿಗೂ ನಮಸ್ಕರಿಸುತ್ತಾ, ನಾವು ನಂಬಿದ ದೈವ ದೇವರನ್ನು ನೆನೆಸುತ್ತಾ, ಅತ್ತೂರಿನ ಈ ಶಾಂತಮಾರಿಯ ಪವಿತ್ರವಾದ ದಿನದಂದು ಇಂದು ಬೆಳಿಗ್ಗೆ ನಿಮ್ಮೊಂದಿಗೆ ಇಂದು ಬಂದು ಸೇರಲು ತುಂಬ ಸಂತೋಷವಾಗ್ತದೆ ಹಾಗೂ ನನ್ನ ಇದು ಭಾಗ್ಯ ಅಂತ ಎಣಿಸ್ತೇನೆ. ಆ ನಿಟ್ಟಿನಲ್ಲಿ ನಾವು ಯಾವಾಗಲೂ ಹೇಳುದುಂಟು, ನಾವು ಈ ಸೌತ್ ಕೇಂದ್ರ ಉಡುಪಿಯಲ್ಲಿ ಇದ್ದೇವೆ ಅಂದರೆ ಇದೊಂದು ಭೂಲೋಕದ ಸ್ವರ್ಗ ಅಂತ ನಾನು ಹೇಳುದು. ಯಾಕಂದರೆ ಇಂಥ ಪವಿತ್ರವಾದ ಜಾಗ ನಾವು ಎಲ್ಲಿ ಜಗತ್ತಲ್ಲಿ ಹೋದರೂ ಸಿಗುವುದಿಲ್ಲ. ಇಲ್ಲಿ ಇರುವಂಥ ವಾತಾವರಣ, ಇಲ್ಲಿ ಇರುವಂಥ ಒಂದು ವರ್ಷದ ಮೂರು ಕಾಲಘಟ್ಟಗಳು, ಇಲ್ಲೆಲ್ಲ ಇರುವವರೇ ನಾವು ಪವಿತ್ರರು. ಅದರಲ್ಲಿಯೂ ಇಲ್ಲಿಯ ಅತ್ತೂರಿನ ಚರ್ಚ್ ಈ ಬಗ್ಗೆ ಎಲ್ಲರಿಗೂ ಅತ್ಯಂತ ಹೆಚ್ಚಿನವಾದ ಭಕ್ತಿ ಶ್ರದ್ಧಾ ಕೇಂದ್ರ. ಎಲ್ಲ ಜನರು, ಖಾಲಿ ಒಂದು ಒಂದು ವರ್ಗದವರು ಮಾತ್ರ ಅಲ್ಲ, ಸಮಸ್ತ ಸಮಾಜದ ಜನರು ಇಲ್ಲಿ ಬಂದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಅಥವಾ ಸಂತೋಷವನ್ನು ಹಂಚಿಕೊಳ್ಳುವಂಥ ಒಳ್ಳೆಯ ಕ್ಷೇತ್ರ. ನಾವು ಸಹ ಸದಾ ಇಲ್ಲಿ ಬಂದು ನಮ್ಮ ಒಂದು ದೇವರ ಪ್ರಾರ್ಥನೆಯನ್ನು ಮಾಡಿ ಹೋಗುವ ಜಾಗ ಖಂಡಿತ.
ಎರಡು ಸಾವಿರದ ಹದಿನಾರರಲ್ಲಿ ನಮ್ಮ ಜಗದ್ಗುರು ಪರಮ ಪೂಜ್ಯ ಪೋಪ್ರವರು ಈ ಒಂದು ಕ್ಷೇತ್ರವನ್ನು ಬೆಸಿಲಿಕಾ ಎಂದು ಘೋಷಿಸಿದರು. ಕರ್ನಾಟಕ ರಾಜ್ಯದ ಎರಡನೇ ಬೆಸಿಲಿಕಾ ಮತ್ತು ಭಾರತ ದೇಶದ ಇಪ್ಪತ್ತ ಎರಡನೇ ಬೆಸಿಲಿಕಾ ಇದಾಗಿದೆ. ಇಲ್ಲೆಲ್ಲ ನಾವು ಸೇರಿ ಇಂದು ಸೇರಿದ್ದೇವೆ. ಇದು ನಮ್ಮೆಲ್ಲರ ಒಂದು ಭಾಗ್ಯ ಎಂದು ಹೇಳಲು ನಾನು ಇಚ್ಛಿಸ್ತೇನೆ.